ಹಲೋ, ನಮಸ್ತೆ. ಎಲ್ಲ ಕನ್ನಡ ಜನತೆಗೆ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ನಿಮ್ಮ ಹೊಸ ಚಾನಲ್ ಭಗವಂತನ ನಾಡು, ಈ ಚಾನಲ್ ಕಡೆಯಿಂದ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಈ ದಿನ ಏನಪ್ಪಾ ಅಂತ ಅಂದ್ರೆ, ನಮ್ಮ ಗುರುಮಠದಲ್ಲಿ ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವಸ್ಥಾನದಲ್ಲಿ ಅಮ್ಮನವರ ಕಳಸ ಮಹೋತ್ಸವ ಕಾರ್ಯಕ್ರಮ ಇರುತ್ತದೆ. ನಮ್ಮ ಕಲ್ಲೂರಿನ ಕೆರೆಯಿಂದ ಕಳಸ ತರಲಾಗುವುದು, ಅಮ್ಮನವರ ಕಳಸ ತರಲಾಗುವುದು. ಅಂತಂದ್ರೆ ಋತುಮತಿ ಯಾಗದ ಹೆಣ್ಣು ಮಗುವಿನ ಮೇಲೆ ಕಳಸವನ್ನು ತರುವುದು. ಅಂದ್ರೆ ಅಮ್ಮ ಬರುವ ಸಮಯದಲ್ಲಿ, ಕಳಸ ತರುವ ಸಮಯದಲ್ಲಿ ಖಡ್ಗಗಳನ್ನು ಹೇಳುತ್ತಾ, ಘೋಷಗಳನ್ನು ಹೇಳುತ್ತಾ, ವೀರ್ಗಾರಿಕೆ ಮಾಡುತ್ತಾ ಅಮ್ಮನವರ ಕಳಸ ತರುವುದು ಈ ದಿನದ ಕಾರ್ಯಕ್ರಮದ ವಿಶೇಷ. ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಳಸ ತರಲಾಗುವುದು ಮತ್ತು ಸಂಜೆ ಅಯ್ಯಪ್ಪ ಸ್ವಾಮಿಯವರಿಗೆ ಫಲಪಂಚಾಮೃತ ಅಭಿಷೇಕ, ಭಜನಾ ಕಾರ್ಯಕ್ರಮ ಹಾಗೂ ಎಲ್ಲ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ. ಈ ದಿನದ ವಿಶೇಷ. ಈಗ ಹೆಣ್ಮಗುನ ಮನೆಯಿಂದ ಕರ್ಕೊಂಬರಕ್ಕೆ ಹೋಗ್ತಾ ಇದೀವಿ. ಅಲ್ಲಿಂದ ಕರ್ಕೊಂಬಂದಾದ್ಮೇಲೆ ಕೆರೆಯಿಂದ ಹೊರಟದು. ಈಗ ಹೆಣ್ಮಗುನ ಮನೆಯಿಂದ ಕರ್ಕೊಂಬರಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ ವಾದ್ಯದ ಮೂಲಕ.
ಹಾಯ್, ಹಲೋ, ನಮಸ್ತೆ. ಇವಾಗ ನಾವು ದೊಡ್ಡ ಗೊರಘಟ್ಟಾಗಿ ಬಂದಿದ್ದೀವಿ. ಇಲ್ಲಿ ಏನಪ್ಪ ಅಂತಂದರೆ, ಇಲ್ಲೂ ಸಹ ಹೆಣ್ಣು ಮಗುವಿನ ಮೇಲೆ ಕಳಸೋತ್ಸವ ಕಾರ್ಯಕ್ರಮ ಜರುಗಿದೆ. ನಾವು ಕಲ್ಲೂರಲ್ಲಿ ನಡೆದಂತೆ ಇಲ್ಲೂ ಸಹ ತೊರೆಯಿಂದ ನೀರು ತಂದು ಹೆಣ್ಣು ಮಗುವಿನ ಮೇಲೆ ಕಳಸ ಹೊಡೆಸಿರ್ತಾರೆ. ಇಲ್ಲೂ ಸಹ ಬನಶಂಕರಮ್ಮನವರ ಕಳಸ ತರಲಾಗಿದೆ. ಇಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಇಲ್ಲಿ ಸಪರಿವಾರ ಸಮೇತ ದೇವರುಗಳು ಇರೋದು. ಮಧ್ಯದಲ್ಲಿ ಬನಶಂಕರಮ್ಮನವರಿದ್ದಾರೆ. ಈ ಕಡೆ ಚೌಡೇಶ್ವರಿ, ಇವರು ರಾಮಲಿಂಗ, ಬಲಗಡೆ ಇರೋರು ವೀರಭದ್ರ ಸ್ವಾಮಿ. ಈ ಜಾಗದಲ್ಲಿ ಮಾತ್ರ ನಾವು ಈ ಥರ ನೋಡಲಿಕ್ಕೆ ಸಾಧ್ಯ. ಒಂದೇ ಜಾಗದಲ್ಲಿ ನಾಲ್ಕು ದೇವರುಗಳ ದರ್ಶನ ಭಾಗ್ಯ. ಆ ಬನಶಂಕರಮ್ಮನವರು, ಚೌಡೇಶ್ವರಿ ಅಮ್ಮನವರು, ರಾಮಲಿಂಗ ದೇವರು, ವೀರಭದ್ರ ಸ್ವಾಮಿಯವರು ಸಪರಿವಾರ ಸಮೇತವಾಗಿರುವಂಥ ಜಾಗ ಇದು ದೊಡ್ಡಗೊರಘಟ್ಟ. ಇಲ್ಲೂ ಸಹ ಕಳಸೋತ್ಸವ ಕಾರ್ಯಕ್ರಮ ನಡೆದಿರುತ್ತೆ. ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಭೀಮನ ಸೇರಿದ್ರಿಂದ ಸಿಕ್ಕಾಪಟ್ಟೆ ಜನ.
ಇಲ್ಲಿನ ಅರ್ಚಕರಿಗೆ ಬರುವ ಭಕ್ತಾದಿಗಳಿಗೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾವ್ರೆ. ನೋಡಿ, ಬನಶಂಕರಮ್ಮನವರು ಎಷ್ಟು ಮುದ್ದಾಗಿ ವಿರಾಜಮಾನವಾಗಿ ಕುಂತಿದ್ದಾಳೆ ಅಲ್ಲಿ. ಈ ದರ್ಶನ ಪಡೆದ ನಾವೇ ಪುಣ್ಯವಂತರು. ನೀವು ಸಹ ಒಂದು ಬಾರಿಯಾದರೂ ಈ ನಾಲ್ಕು ದೇವರುಗಳು ಸಪರಿವಾರ ಸಮೇತವಾಗಿರತಕ್ಕಂಥ ದೇವರುಗಳನ್ನು ನೀವು ಸಹ ಬಂದು ದರ್ಶನ ಭಾಗ್ಯ ಪಡೆಯಿರಿ ಎಂದು ನಮ್ಮ ಭಗವಂತನ ನಾಡು ಚಾನಲ್ ಕಡೆಯಿಂದ ತಮ್ಮಲ್ಲಿ ಕಳಕಳಿಯ ಮನವಿ. ನೋಡಿ ವೀಕ್ಷಕರೇ, ಈಗ ಹರಿಹರಸುತ ಅಯ್ಯಪ್ಪ ಸ್ವಾಮಿಗೆ ಫಲಪಂಚಾಮೃತ ಅಭಿಷೇಕ. ಇದು ಪ್ರತಿ ಅಮಾವಾಸ್ಯೆ ದಿನ, ಪ್ರತಿ ಅಮಾವಾಸ್ಯೆಯಲ್ಲೂ ಶ್ರೀ ಅಯ್ಯಪ್ಪ ಸ್ವಾಮಿಯವರಿಗೆ ಫಲಪಂಚಾಮೃತ ಅಭಿಷೇಕ ಹಾಗೂ ಪ್ರಸಾದ ವಿನಿಯೋಗ ಹಾಗೂ ಅಯ್ಯಪ್ಪ ಸ್ವಾಮಿ ಭಜನಾ ಮಂಡಳಿ ಕಡೆಯಿಂದ ಭಜನಾ ಕಾರ್ಯಕ್ರಮ ಪ್ರತಿ ಅಮಾವಾಸ್ಯೆ ದಿನದಲ್ಲೂ ವರ್ಷ ಪೂರ್ತಿ ಇರುತ್ತದೆ. ಅದೇ ರೀತಿ ಈ ದಿನವೂ ಸಹ ಭೀಮನ ಅಮಾವಾಸ್ಯೆ ಇರುವುದರಿಂದ ಶ್ರೀ ಅಯ್ಯಪ್ಪ ಸ್ವಾಮಿಯವರಿಗೆ ಫಲಪಂಚಾಮೃತ ಅಭಿಷೇಕ ಇನ್ನೇನು ನಡೆಯಲಿದೆ. ಸ್ವಾಮಿಯೇ ಶರಣಮಯ್ಯಪ್ಪ, ಹರಿಹರ ಸುತನೇ ಶರಣಮಯ್ಯಪ್ಪ, ಆಪದ್ಬಾಂಧವನೇ ಶರಣಮಯ್ಯಪ್ಪ, ನಾಥ ರಕ್ಷಕನೇ ಶರಣಮಯ್ಯಪ್ಪ, ಕಲಿಯುಗ ವರದನೇ ಶರಣಮಯ್ಯಪ್ಪ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ಶರಣಮಯ್ಯಪ್ಪ. ಓಂ ಭೂತನಾಥ ಸದಾನಂದ ಸರ್ವಭೂತ ದಯಾಪರ ರಕ್ಷ ರಕ್ಷ ಮಹಾಬಾಹೋ ಶಾಸ್ತ್ರೇ ತುಭ್ಯಂ ನಮೋ ನಮಃ.
ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ. ಭಗವತಿ ಶರಣಂ, ಶಾಸ್ತಾ ಶರಣಂ, ಶರಣಂ ಶರಣಂ ನನಯ್ಯಪ್ಪ. ಭಗವಾನ್ ಶರಣಂ, ಭಗವಾನೇ ದೇವಾ ಶರಣಂ, ದೇವನೇ ಭಗವಾನ್ ಶರಣಂ,
ಭಗವತಿ ಶರಣಂ, ಭಗವತಿಯೇ, ದೇವಿ ಶರಣಂ, ದೇವಿಯೇ. ಭಗವತಿ ಶರಣಂ, ಭಗವತಿಯೇ,
ಭಗವಾನೇ ದೇವಾ ಶರಣಂ, ದೇವನೇ
ದೇವಿ ಶರಣಂ, ದೇವಿಯೇ.
ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ.
ಭಗವಾನ್ ಶರಣಂ, ಭಗವತಿ ಶರಣಂ, ಶರಣಂ ಶರಣಂ ಅಯ್ಯಪ್ಪ.
ಭಗವತಿ ಶರಣಂ, ಭಗವಾನ್ ಶರಣಂ, ಶರಣಂ ಶರಣಂ ಅಯ್ಯಪ್ಪ.
ಭಗವತಿ ಶರಣಂ, ಭಗವಾನ್ ಶರಣಂ, ಶರಣಂ ಶರಣಂ.
ಅಯ್ಯಪ್ಪ.
ಶಮರಿಯ ಗಿರಿಯ ಆಲಯ ನಿಲಯ ಶರಣಂ ಶರಣಂ ಅಯ್ಯಪ್ಪ. ಹಗಲು ಇರುಳು ಶ್ರೀನಾಮವ ಸ್ಮರಿಸುವೆ ಸ್ವಾಮಿ ಅಯ್ಯಪ್ಪ. ಕರಿಮಲೆ ವಾಸ ಭಕ್ತ ಸಂಪೋಷ ಶರಣಂ ಶರಣಂ ಅಯ್ಯಪ್ಪ. ಕರಿಮಲೆ ವಾಸ.
ಇದು ಶ್ರೀ ಗುರುರುದ್ರಮುನಿ ಸ್ವಾಮಿ ಅವರ ಗದ್ದಿಗೆ. ಇಲ್ಲಿ ಒಂದು ಹಳೆಯ ದೇವಸ್ಥಾನ ಇತ್ತು. ಹಳೆ ದೇವಸ್ಥಾನ ಕೆಡವಿ ಈಗ ಹೊಸ ದೇವಸ್ಥಾನ ನಿರ್ಮಾಣ ಮಾಡುತ್ತಿದ್ದಾರೆ ಗುರುಮಠದವರು. ಭಾಳ ಅದ್ಭುತವಾಗಿ ವಿನ್ಯಾಸವಾಗಿ ದೇವಸ್ಥಾನ ರೆಡಿ ಆಗ್ತಾ ಇದೆ. ಇವರು ಗದ್ದಿಗೆ ರೂಪದವರು. ಇವರು ಮೂಲತಃ ಗದಗಿನವರು. ಶ್ರೀ ಗುರುರುದ್ರಮುನಿ ಸ್ವಾಮಿಗಳು ಅಂತ ಅವರ ಹೆಸರು.
ರುದ್ರಮನೇಶ ರುದ್ರಮನೇಶ ಎಲ್ಲಿರೋ ಗುರು ರುದ್ರಂಭವ ಎಂದು.
ರುದ್ರಾಕ್ಷಿ ಧರಿಸಿದನೆ ಸದಾ ಶಿವ, ಕೊರಳೊಳು ರುದ್ರಾಕ್ಷಿ ಧರಿಸಿದನೆ. ಕಾಲಿಕ ಮಂಡಲ ಕೊರಳೊಳು ಜಪಮಣಿ ಕೊರಳೊಳು ರುದ್ರಾಕ್ಷಿ ಧರಿಸಿದನೆ.
ಮಠವ ಸೇರಬೇಕು, ಮಠದಲ್ಲಿ ಸ್ವಾಮಿಗಳು ಕಾವಿಯ ಧರಿಸುತ್ತಾರೆ.